ಎಸ್, CM Siddaramaiah ಅವರಿಗೆ MUDA ಹಗರಣದಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿರುವಂತದ್ದು. MUDA ಹಗರಣದಲ್ಲಿ ರಾಜ್ಯಪಾಲರು ಕೊಟ್ಟಂತಹ ಪ್ರಾಸಿಕ್ಯೂಷನ್ ನ ವಿಚಾರದಲ್ಲಿ ಅಧಿಕಾರಿಗಳು ಒಂದು ನ್ಯಾಯಾಧೀಶರ ಕಡೆಯಿಂದ ಈಗ Siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್. ಎಸ್, Siddaramaiah ಅವರಿಗೆ ಸದ್ಯಕ್ಕೆ ಅವರೆಲ್ಲ ಟೆನ್ಷನ್ಗಳಿಂದ, ಎಲ್ಲಾ ತೊಂದರೆಗಳಿಂದ ಸದ್ಯಕ್ಕೆ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು. ಬೀಸೋ ದೊಣ್ಣೆಯಿಂದ ಪಾರಾದ್ರು CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ವಾದ ಪ್ರತಿವಾದ ಆಲಿಸಿ ವಿಚಾರಣೆಯನ್ನ ಮುಂದೂಡಿದೆ ಹೈಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ತಾತ್ಕಾಲಿಕ ರಿಲೀಫ್ ನೀಡಿದ ಕೋರ್ಟ್. ಸಿಎಂ Siddaramaiah ಗೆ ತಾತ್ಕಾಲಿಕ ಬಿಗ್ ರಿಲೀಫ್. ಬೀಸೋ ದೊಣ್ಣೆಯಿಂದ ಪಾರಾದ CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ವಾದ ಪ್ರತಿವಾದ ಆಲಿಸಿ ವಿಚಾರಣೆಯನ್ನ ಮುಂದೂಡಿತು ಹೈಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ಸಿಕ್ಕಿದೆ ಬಿಗ್ ರಿಲೀಫ್. ವಾದ ಪ್ರತಿವಾದ ಆಲಿಸಿ ವಿಚಾರಣೆ ಮುಂದೂಡಿದ ಕೋರ್ಟ್. ಸದ್ಯಕ್ಕಂತೂ Siddaramaiah ಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿರುವಂತದ್ದು. ಬೀಸೋ ದೊಣ್ಣೆಯಿಂದ ಪಾರಾದ CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಿದ ಹೈಕೋರ್ಟ್. ವಾದ ಪ್ರತಿವಾದ ಆಲಿಸಿ ವಿಚಾರಣೆಯನ್ನ ಮುಂದೂಡಿದ ಕೋರ್ಟ್. MUDA ಹಗರಣಕ್ಕೆ ಸಂಬಂಧಿಸಿದಂತೆ ಸಿಎಂಗೆ ಸಿಗ್ತಾ ಇದೆ ಈಗ ಬಿಗ್ ರಿಲೀಫ್. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಲಾಗಿದೆ. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಸೂಚನೆ. ಸಿಎಂ Siddaramaiah ಗೆ ತಾತ್ಕಾಲಿಕ ರಿಲೀಫ್. ಬೀಸೋ ದೊಣ್ಣೆಯಿಂದ ಪಾರಾದ್ರು CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಿದ ಹೈಕೋರ್ಟ್. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆಯನ್ನ ಮುಂದೂಡಿತು ಹೈಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ತಾತ್ಕಾಲಿಕ ರಿಲೀಫ್ ನೀಡಿದ ಹೈಕೋರ್ಟ್. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆ ಮುಂದೂಡಿದ ಕೋರ್ಟ್. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ.
ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಸೂಚನೆ ನೀಡಿರುವಂತದ್ದು. ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿದೆ ಸಿದ್ದು ಭವಿಷ್ಯ. ಸದ್ಯಕ್ಕಂತೂ Siddaramaiah ಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿರುವಂತದ್ದು. ಬೀಸು ದೊಣ್ಣೆಯಿಂದ ಪಾರಾದ್ರು CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ವಾದ ಪ್ರತಿವಾದ ಆಲಿಸಿ ವಿಚಾರಣೆ ಮುಂದೂಡಿದ ಹೈಕೋರ್ಟ್. MUDA ಹಗರಣಕ್ಕೆ ಸಂಬಂಧಿಸಿದಂತೆ ಸಿಎಂಗೆ ಸದ್ಯಕ್ಕೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿರುವಂತದ್ದು. ವಾದ ಪ್ರತಿವಾದವನ್ನ ಕೇಳಿ ವಿಚಾರಣೆಯನ್ನ ಮುಂದೂಡಿದೆ ಹೈಕೋರ್ಟ್. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಹಾಗಾಗಿ ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸಿದ್ದು ಭವಿಷ್ಯ ಇದೆ. ನಾಳೆ ನಿರ್ಧಾರವಾಗುತ್ತಾ CM Siddaramaiah ಭವಿಷ್ಯ? ಸಿಎಂ Siddaramaiah ಗೆ ಸದ್ಯಕ್ಕಂತೂ ತಾತ್ಕಾಲಿಕ ರಿಲೀಫ್ ಸಿಕ್ಕಿರೋ ಅಂತದ್ದು. ಬೀಸೋ ದೊಣ್ಣೆಯಿಂದ ಪಾರಾದ್ರು CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ಮುಂದೂಡಿದ ಹೈಕೋರ್ಟ್. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆ ಮುಂದೂಡಿದ ಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ತಾತ್ಕಾಲಿಕ ರಿಲೀಫ್ ನೀಡಿದ ಕೋರ್ಟ್. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆಯನ್ನ ಸದ್ಯಕ್ಕೆ ಮುಂದೂಡಲಾಗಿದೆ. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿದೆ ಸಿದ್ದು ಭವಿಷ್ಯ. ನಾಳೆ ನಿರ್ಧಾರವಾಗುತ್ತಾ CM Siddaramaiah ಭವಿಷ್ಯ. CM Siddaramaiah ಪರ ವಾದ ಮಂಡಿಸಿದ ವಕೀಲರು ಅಭಿಷೇಕ್ ಮನು ಸಿಂಘ್ವಿ CM Siddaramaiah ಪರ ವಕೀಲರು. ಸಿಎಂ Siddaramaiah ಗೆ ಸದ್ಯಕ್ಕೆ ಸಿಗ್ತಾ ಇದೆ ತಾತ್ಕಾಲಿಕ ರಿಲೀಫ್. ಬೀಸೋ ದೊಣ್ಣೆಯಿಂದ ಪಾರಾದ CM Siddaramaiah. ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆಯನ್ನ ಮುಂದೂಡಿದ ಹೈಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ಸಿಗ್ತಾ ಇದೆ ಬಿಗ್ ರಿಲೀಫ್. ವಾದ ಪ್ರತಿವಾದ ಎರಡನ್ನೂ ಆಲಿಸಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಸೂಚನೆ.
ಎಸ್, MUDA ಹಗರಣಕ್ಕೆ ಸಂಬಂಧಿಸಿದಂತೆ CM Siddaramaiah ಅವರಿಗೆ ಸಿಕ್ಕಿದೆ ಬಿಗ್ ರಿಲೀಫ್. ಬೀಸೋ ದೊಣ್ಣೆಯಿಂದ ಪಾರಾಗಿದ್ದಾರಾ CM Siddaramaiah? ತಾತ್ಕಾಲಿಕವಾಗಿ ಪಾರಾಗಿದ್ದಾರಾ? ಆಗಸ್ಟ್ 29ಕ್ಕೆ ಈ ವಿಚಾರಣೆ ಮುಂದೂಡಲಾಗಿದೆ. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆ ಮುಂದೂಡಿದ ಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ಸಿಕ್ಕಿದೆ ತಾತ್ಕಾಲಿಕ ರಿಲೀಫ್. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಸೂಚನೆ. ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿದೆ ಸಿದ್ದು ಭವಿಷ್ಯ. ನಾಳೆ ನಿರ್ಧಾರವಾಗುತ್ತಾ CM Siddaramaiah ಭವಿಷ್ಯ? CM Siddaramaiah ಪರ ವಾದ ಮಂಡಿಸಿದ ವಕೀಲರು, Siddaramaiah ವಕೀಲ ಲೀಗಲ್ ಟೀಮ್ ವಾದ ಮಾಡಿರುವಂತದ್ದು. ಅಭಿಷೇಕ್ ಮನು ಸಿಂಘ್ವಿ ಅವರು CM Siddaramaiah ಪರ ವಕೀಲರಾಗಿರುವಂತದ್ದು. ಹಲವು ಪ್ರಕರಣಗಳನ್ನ ಉಲ್ಲೇಖಿಸಿ ವಾದ ಮಾಡಿದ್ದಾರೆ. ಸುದೀರ್ಘವಾಗಿ ವಾದ ಮಂಡಿಸಿದ್ದ ಸಿಎಂ ಪರ ವಕೀಲರು. CM Siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಗೋದಿಕ್ಕೆ Siddaramaiah ಅವರ ಲೀಗಲ್ ಟೀಮ್ ಮಾತಾಡಿರುವಂತದ್ದು. ಸದ್ಯಕ್ಕೆ ಬೀಸೋ ದೊಣ್ಣೆಯಿಂದ ಪಾರಾಗಿದ್ದಾರೆ CM Siddaramaiah. ನಿರಾಳವಾಗಿ ಉಸಿರಾಡುವಂಥದ್ದು. ಸದ್ಯಕ್ಕಂತೂ ತೊಂದರೆ ಇಲ್ಲ. ಆಗಸ್ಟ್ 29ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿರುವಂತದ್ದು. ವಾದ ಪ್ರತಿವಾದವನ್ನ ಆಲಿಸಿ ವಿಚಾರಣೆ ಮುಂದೂಡಿದ ಹೈಕೋರ್ಟ್. MUDA ಹಗರಣದಲ್ಲಿ ಸಿಎಂಗೆ ಸಿಕ್ಕಿದೆ ತಾತ್ಕಾಲಿಕ ರಿಲೀಫ್. ನಾಳೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹೈಕೋರ್ಟ್ ಕೊಟ್ಟಿದೆ ಸೂಚನೆ. ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸಿದ್ದು ಭವಿಷ್ಯ. ನಾಳೆ ನಿರ್ಧಾರವಾಗುತ್ತಾ CM Siddaramaiah ಭವಿಷ್ಯ? ಸಿಎಂ ಪರ ವಾದ ಮಾಡಿದ್ರು ಸಿಎಂನ legal team. Abhishek Manu Singhvi CM ಪರ ವಾದ ಮಾಡಿದ್ದಂತಹ ವಕೀಲರು. ಇವರು ಹಲವು ಪ್ರಕರಣಗಳನ್ನ ಉಲ್ಲೇಖಿಸಿ ವಾದ ಮಾಡಿದ್ರಿವತ್ತು. ಸುದೀರ್ಘವಾಗಿ ವಾದ ಮಂಡಿಸಿದ್ದ ಸಿಎಂ ಪರ ವಕೀಲರು. ಸಿಎಂ Siddaramaiah ಗೆ ಸಿಗ್ತಾ ಇದೆ ತಾತ್ಕಾಲಿಕ ರಿಲೀಫ್.
ಎಸ್, MUDA ಪ್ರಕರಣದಿಂದ ಸದ್ಯಕ್ಕೆ CM Siddaramaiah ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿರಿಯ ಪ್ರತಿನಿಧಿ ಕೃಷ್ಣ ಅವರು ಫೋನ್ ಸಂಪರ್ಕದಲ್ಲಿ ಇರುವಂಥದ್ದು. ಕೃಷ್ಣ, ಸದ್ಯಕ್ಕಂತೂ ಒಂದು MUDA ಉರುಳು ಏನಿದೆ Siddaramaiah ಅವ್ರಿಗೆ ಬರ್ದೇ ಇರೋವಂಥದ್ದು, ಸದ್ಯಕ್ಕಂತೂ ಅವ್ರಿಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ. ಹೈಕೋರ್ಟ್ ಏನ್ ಹೇಳಿತ್ತು ಕೃಷ್ಣ?
ದೀಕ್ಷಾ, ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ ನಲ್ಲಿ ತೀವ್ರ ವಿಚಾರಣೆ ಕೂಡ ಮಾಡಲಾಗಿತ್ತು. ಅಂದ್ರೆ ಬೆಳಿಗ್ಗೆ ಹಿರಿಯ ವಕೀಲರೇ ದೆಹಲಿಯಿಂದ ಬಂದು ಅರ್ಜಿಯನ್ನ ಕೂಡ, ರಿಟ್ ಅರ್ಜಿಯನ್ನ ಕೂಡ ಹೈಕೋರ್ಟ್ ಸಲ್ಲಿಕೆ ಮಾಡಿದ್ರು. ಸುದೀರ್ಘ 2 ಗಂಟೆಗಳ ಕಾಲ ಸುದೀರ್ಘ ವಿಚಾರಣೆ ಕೂಡ ಮಾಡಲಾಗಿತ್ತು ಅರ್ಜಿಗೆ ಸಂಬಂಧಪಟ್ಟಂತೆ. ಆ ಅರ್ಜಿಯನ್ನ ಆಲಿಸಿದಂತ ಹೈಕೋರ್ಟ್ ಈಗ ಇದೇ ತಿಂಗಳ 29 2:30 ಕೂಡ ವಿಚಾರಣೆಯನ್ನ ಕೂಡ ಮುಂದೂಡಿಯನ್ನ ಕೂಡ ಮಾಡಿದೆ. ಕಳೆದ 2 ಗಂಟೆಗಳ ಕಾಲ ನಡೆದಂತ ವಿಚಾರಣೆಗೆ ಸಂಬಂಧಪಟ್ಟಂತೆ CM Siddaramaiah ಗೆ 10 ದಿನಗಳ ಕಾಲ ಬಿಗ್ ರಿಲೀಫ್ ಅನ್ನ ಕೂಡ ಸಿಕ್ಕಿದೆ. ಆಗಸ್ಟ್ 29ವರೆಗೂ ಕೂಡ CM Siddaramaiah ಅವರು ನಿರಾಳವಾಗಿ ಇರ್ಬೋದು. ಹೈಕೋರ್ಟ್ ಕೂಡ ಸ್ಪಷ್ಟವಾಗಿ ಹೇಳುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ಯಾವುದೇ FIR ಅನ್ನ ದಾಖಲು ಮಾಡುವಂತಿಲ್ಲ CM Siddaramaiah ಅಂತ ಕೋರ್ಟೇ ಕೂಡ ಡೈರೆಕ್ಷನ್ ಕೂಡ ಕೊಟ್ಟಿದೆ. ಅದರಲ್ಲೂ ಪ್ರಮುಖವಾಗಿ ವಿಶೇಷವಾಗಿ ಸ್ಪೆಷಲ್ ಕೂಡ ಆದೇಶಕ್ಕೂ ಕೂಡ ಹೈಕೋರ್ಟ್ ತಡೆಯನ್ನ ಕೂಡ ಕೊಡಲಾಗಿದೆ. ಹೀಗಾಗಿ ಇನ್ನೂ 10 ದಿನಗಳ ಕಾಲ CM Siddaramaiah ಅವರು ಕೂಡ ಆ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತೆ ನಿರಾಳವಾಗಿರ್ಬೋದು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೂಡ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ವಿವಿಧ ಭಾಗದಲ್ಲಿ ಸಾಕಷ್ಟು ಹೋರಾಟ ಕೂಡ ಆಗಿತ್ತು. ರಾಜ್ಯಪಾಲರ ನಿರ್ಧಾರವನ್ನ ಖಂಡಿಸಿ ಸಚಿವ ಸಂಪುಟದಲ್ಲೂ ಕೂಡ ಆಕ್ಷೇಪ ಕೂಡ ವ್ಯಕ್ತ ಆಗಿತ್ತು. ಜೊತೆಗೆ ರಾಜ್ಯದ ವಿವಿಧ ಭಾಗದಲ್ಲಿ ಹೋರಾಟ ಕೂಡ ಆಗಿತ್ತು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವಂತಹ ನಿರ್ಧಾರ ಸರಿಯಲ್ಲ, ರಾಜ್ಯಪಾಲರ ಸಂವಿಧಾನ ಹುದ್ದೆ ಏನಿದೆ ಅದು ದುರುದ್ದೇಶದಿಂದ ಕೂಡಿದೆ, ಕೇಂದ್ರ ಸರ್ಕಾರದ ನಿರ್ದೇಶನದ ಆಧಾರದ ಮೇಲೆ ರಾಜ್ಯಪಾಲರು ಈ ರೀತಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ರಾಜ್ಯ ಸರ್ಕಾರದ ಸಚಿವರು ಮತ್ತು ರಾಜ್ಯ ರಾಜಕೀಯದಲ್ಲಿ ಕೂಡ ಭಾರಿ ಸಂಚಲನವನ್ನು ಕೂಡ ಸೃಷ್ಟಿ ಮಾಡಿತ್ತು. ಆದ್ರೆ ವಾದ ಪ್ರತಿವಾದವನ್ನು ಆಲಿಸಿದಂತ ಕೋರ್ಟ್ ಇದೇ ತಿಂಗಳ 29ನೇ ತಾರೀಕುವರೆಗೂ ತಾತ್ಕಾಲಿಕವಾಗಿ ವಿಚಾರಣೆಯನ್ನು ಕೂಡ ಮುಂದೂಡಲಾಗಿದೆ. ಹೀಗಾಗಿ 29ನೇ ತಾರೀಕು ಮಧ್ಯಾಹ್ನ 2:30ಕ್ಕೆ ಮತ್ತೆ ವಿಚಾರಣೆ ಶುರುವಾಗುತ್ತೆ. ಹೀಗಾಗಿ ಸದ್ಯ 10 ದಿನಗಳ ಕಾಲ CM Siddaramaiah ಗೆ ಬಿಗ್ ರಿಲೀಫ್ ಅನ್ನು ಕೂಡ ಕೊಡಲಾಗಿದೆ. ತಾತ್ಕಾಲಿಕ ರಿಲೀಫ್ ಅಂತ ಇದರ ನಿಜಕ್ಕೂ ಭಾವಿಸಬೇಕಾಗುತ್ತೆ. ಹೀಗಾಗಿ 29ನೇ ತಾರೀಕು ಮಧ್ಯಾಹ್ನ 2:30 ನಂತರ ಸಿಎಂ ಮೂಡ ಭವಿಷ್ಯ ನಿರ್ಧಾರ ಆಗುವಂತ ಸಾಧ್ಯತೆ ಕೂಡ ಐತೆ. ಸದ್ಯದ ಮಟ್ಟಿಗೆ ಮಧ್ಯಂತರ ಆದೇಶಕ್ಕೆ ಸಂಬಂಧಪಟ್ಟಂತೆ ಒಂದೇ ಅಧಿಕೃತವಾಗಿ ಕೋರ್ಟ್ ಡೈರೆಕ್ಷನ್ ಕೊಡುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಇಡೀ ರಾಜ್ಯದ ಚಿತ್ತ ಈಗ ಆಗಸ್ಟ್ 29 ಮಧ್ಯಾಹ್ನ 2:30ಕ್ಕೆವರೆಗೂ ಕೂಡ ಜನರು ಕೂಡ ಕಾಯ್ತಾ ಇದ್ದಾರೆ. MUDA ಹಗರಣಕ್ಕೆ ಸಂಬಂಧಪಟ್ಟಂತೆ CM Siddaramaiah ಅವರಿಗೆ ಏನಾಗ್ಬೋದು ಅನ್ನೋದು ಕೂಡ ಜನ ಕೂಡ ಕಾತುರದಿಂದ ಕೂಡ ಕಾಯ್ತಾ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ ತೀವ್ರ ಸಂಚಲನವನ್ನೇ ಸೃಷ್ಟಿ ಮಾಡಿದಂತ, ರಾಜ್ಯ ರಾಜಕೀಯದಲ್ಲಿ ಕೂಡ ತೀವ್ರವಾದಂತ ಬೆಳವಣಿಗೆಯಿಂದ ಕಾಣ್ತಾ ಇದ್ದ ಜನರು ಕೂಡ ಇನ್ನ ಇದೇ ತಿಂಗಳ 29ನೇ ತಾರೀಕುವರೆಗೂ ಕೂಡ ಕಾಯಲೇಬೇಕಾದಂತ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗ್ತಾ ಇರುವಂತದ್ದು. ದೀಕ್ಷಾ.
ಎಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ.